ಯಾಕೋ ನಮ್ಮ ಮನೆಯವರು ಯೂಟ್ಯೂಬ್ನ ನೀನು ನೋಡಕತ್ತಿ ಮತ್ತೆ ಮುಂದೆ ಬಂದ್ ಮಾಡು ಬಂದ್ ಮಾಡು ಅಂತೇಳಿ ಭಾಳ ಮ್ಯಾಗ ಹತ್ತಾರ ಅವರು. ಓನರು ಇದು ಹೇಳಕತ್ತಾರ, ನಿನಗೆ ಆಗೋವಲ್ದು ಈಗ ಸುಮ್ಮನೆ ಏನು ಯಾವ್ದಂದ್ರು ವಿಡಿಯೋ ಹಾಕೋದು ಸುಮ್ಮನೆ ನಮ್ದೆಲ್ಲ ನೆಟ್ ಪ್ಯಾಕ್ ಹಾಳಾಗುತ್ತ, ಮತ್ತು ಜನಕ್ಕೂ ಕೂಡ ವಿಡಿಯೋ ಅಷ್ಟು ಇಷ್ಟ ಆಗಕತ್ತೈತೋ ಇಲ್ಲೋ ಗೊತ್ತಿಲ್ಲ. ಈಗ ಎರಡು ಮಕ್ಳ ಜೊತೆಗೆ ನೀನು ಬ್ಯುಸಿ ಆಗ್ತಿದ್ದಿ, ನಿನ್ನ ಕೆಲಸ ಇರ್ತೈತಿ. ನಮ್ಮ ಓಂ ಬಂಗಾರ ನೋಡ್ರಿ ಊಟ ಮಾಡಾರ್ದ ಹಂಗೆ ಮುಕ್ಕೊಂದನ. ಹೋಗು ರೊಟ್ಟಿ ಇದೇ ಜಸ್ಟ್ ರೊಟ್ಟಿ ಮಾಡ್ಕೇಶಿ. ಹಾಯ್ ಫ್ರೆಂಡ್ಸ್ ಅನ್ನಪ್ಪ, ನಿಮ್ಮ ಅಮ್ಮನ ಮರನೇ ನಾಡಿ. ಏವಮ್ಮ ಹಾಯ್ ಫ್ರೆಂಡ್ಸ್ ಅನ್ನ. Hi, very good boy. Hi friends, good morning. ಎಲ್ಲರೂ ಹೆಂಗದಿರಿ? ನಾವು ಆರಾಮದೀವಿ ನೋಡ್ರಿ, ನೀವು ಕೂಡ ಆರಾಮದಿರಿ ಅನ್ಕೊಂಡು ಇವತ್ತಿನ ವ್ಲಾಗ್ ನಾನು ಮತ್ತೆ ಸ್ಟಾರ್ಟ್ ಮಾಡಾಕತ್ತೀನಿ. ದಯವಿಟ್ಟು ವಿಡಿಯೋಕ್ಕೆ ಸಪೋರ್ಟ್ ಮಾಡಿರಿ. ಶ್ರೀ ಹಾಯ್. ಹ್ಞೂ ಹಾಂ, ಟಾಟಾ, ಬಾಯ್ ಬಾಯ್. ಇವ್ರೇನು ನಡ್ಸ್ಯಾರ ನೋಡೋಣ ಬರ್ರಿಪ್ಪ.
ಏನು ಇದು ಕಂಚಿ ಉಪ್ಪಿನಕಾಯಿ, ಕಂಚಿ
ಕಂಚಿಕಾಯಿ
ಕಂಚಿಕಾಯಿ ಅಂತ ನೋಡ್ರಿ ಇದಕ್ಕೆ. ಇದನ್ನು ಉಪ್ಪಿನಕಾಯಿ ಹಾಕೋಣಂತ ಬರ್ರಿ. ಹ್ಞೂ ಕಟ್ ಮಾಡ್ಕೊತೀನಿ ಈಗ ಮೊದಲು. ಇದು ಸ್ವಲ್ಪ ತೆಗೆದು ಹೋಗ್ಬಿಡೋಣ ಸೈಡಿಂದ.
ಹ್ಞೂ ದಮ್ ಇರುತ್ತಲ್ಲ ಭಾಳ ಸೊಟ್ಟಿ.
ಹ್ಞೂ ಇಷ್ಟು ಕಟ್ ಮಾಡಿದ್ರಿ, ನಡವ ಕಟ್ ಮಾಡೋದು. ಕಟ್ ಮಾಡೋದು ಇಷ್ಟು ಮಾಡಿದ್ರಿ. ಈಗ ಇಷ್ಟು ಮತ್ತೆ ಇಷ್ಟು ಇದ್ರಾಗ ಇಷ್ಟು ದೊಡ್ಡದು ಅಲ್ರಿ, ಇದ್ರಾಗ ಒಂದು ಎರಡು ಎರಡು ಮಾಡ್ಕೊಳ್ಳೋದು. ಸೊಟ್ಟಿ ದಪ್ಪ ಭಾಳ ದಪ್ಪ ಇರುತ್ತಲ್ಲ, ಹಂಗೆ ಇಟ್ಟು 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 ಮಾಡ್ರಿ.
ನನಗೆ ಉಪ್ಪಿನಕಾಯಿ ಅದೆಲ್ಲ ಹಾಕಕ್ಕೆ ಬರಂಗಿಲ್ರಿ. ಇವರು ಮಾನಿಕಾಯಿ ಮಾನಿಕಾಯಿ ಅವೆಲ್ಲ ಹಾಕ್ತಾರೆ ಫೋನ್ದಾಗ ನೋಡ್ಯಾರ. ಮತ್ತು ಅವರು ಈಗ ನೋ ತಾವೇ ಹಾಕ್ತಾರೆ. ಈಗೇನು ಇದನ್ನ ಮಾಡೋದು ಬೇಕಾಗಿಲ್ರಿ, ಫೋನ್ದಾಗ ಯಾವ ಥರ ಬೇಕಂತೀವಿ ಆ ಥರ ತಾನೇ ಅವರೇ ಹಾಕ್ತಾರೆ. ಹಂಗಾಗಿ ಅವ್ರ ಊರ ಕಡೆಯಲ್ಲಿಂದ ಕಳಿಸಿದ್ರಲ್ಲ, ಮಹೇಶ್ ನೀನು ಹಾಕ್ತಿಲ್ಲ, ಮತ್ತ್ಯಾರು ಕೂಡ ಹಾಕಪ್ಪ ನೀನು, ನನ್ನ ನೀವು ಬಗನ ತಿನ್ಲಿಕ್ಕಂದ್ರೆ ಮತ್ತೆ ಊರಿಗೆ ಬರಂದ ತೊಂಬರಾಕತ್ತೆ ಅಂತ ಹೇಳ್ಯಾರ. ಹಾಕಾಕತ್ತಾರ ರೀ ಇವ್ರೀಗ. ಅಂದರೆ ಕಟ್ ಮಾಡಿ ಇಡ್ತಾರಂತ್ರಿ. ಏನೇನು ಮಾಡ್ಬೇಕು ಅದನ್ನು?
ಹೇಳ್ತೀನಿ ತಡಿ, ಹೇಳ್ತೀನಿ.
ಅದ್ರಾಗ ಒಬ್ರೊಬ್ರು ಒಂದೊಂದು ಥರ ಸ್ಟೈಲ್ ರೀ. ಮತ್ತೇರು ಕುದಿಸ್ಬೇಕಂತ ಹೇಳಿದ್ರು. ನಮ್ಮ ಸೈತಕ್ಕ ಏನೈತಿ, ಒಂದು ಸಲ ಒಂದಿನ ನಿದ್ರೊಳಗೆ ಬಿಡಬೇಕು, ಮತ್ತು ಕುದಿಸ್ಬೇಕು. ನಮ್ಮ ಮಮ್ಮಿ ಏನೈತಿ, ಮಮ್ಮ ನಮ್ಮ ಮಮ್ಮಿ ನಂಗೂ ಬರಂಗಿಲ್ಲವ ಅದ್ರದ್ದು ಉಪ್ಪಿನಕಾಯಿ ಹಾಕಾಕ, ಆದ್ರೆ ಭಾಳ ಇದನ್ನು ಮಾಡ್ತಾರಂತ ನಮ್ಮ ಮಮ್ಮಿ ಹೇಳಿದ್ಲು. ಸಂತ್ರ, ನಿಂಬೆ ಹಣ್ಣು, ಮೋಸಂಬಿ ಮತ್ತು ಕಂಚಿಕಾಯಿ, ಇವು ಮೂರು ನಾಲ್ಕು ಒಂದೇ ಥರ ಜಾತಿ ಅನ್ಸುತ್ತಲ್ಲ. ಅದ್ರಾಗ ಕಂಚಿಕಾಯಿ ಸಂತ್ರ ಸೇಮ್ ಕಾಣಿಸ್ತಾವ.
ಈಗ ಈ ಥರ ಎಲ್ಲ ಕಟ್ ಮಾಡ್ಕೊಂಡು ಇವೆಲ್ಲ ಬೀಜ ತಕ್ಕೋಬೇಕ್ರಿ, ಇಲ್ಲ ಎಸ ಹೋಕ್ಕಾರ. ಆಮೇಲೆ ಬೀಜ ಬೀಜ ತಕ್ಕೊಂಡು ಈ ಥರ ಕಟ್ ಮಾಡಿ ಇಟ್ಕೊಂಡೇನಿ ರೀ ನಾನು. ಮೊದಲ ಮೂರು ಕಾಯಿ ಕಟ್ ಮಾಡೀನಿ ರೀ, ಇದೊಂದು ನಾಲ್ಕು ಕಾಯಿ ಕಟ್ ಮಾಡ್ಕೊಂಡು ಈ ಥರ ಬೀಜದ ಬೀಜನ ಎಲ್ಲರೂ ಹಾಕ್ಬೇಕು. ಬೀಜ ತಕ್ಕೊಂಡು
ಉಪ್ಪು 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 ಟಾಟಾ ಉಪ್ಪು, ದೇಶದ ಉಪ್ಪು.
ಉಪ್ಪು ತೊಗೊಂಡೆ ನೋಡ್ರಿ ಇಷ್ಟು. ಈಗ ಇದಕ್ಕೆ ಉಪ್ಪು ಹಾಕ್ತೇನೆ ರೀ ಮೊದಲು. ಇಷ್ಟು ಹಾಕಿದೇನೆ ರೀ ಉಪ್ಪು. ಇದಕ್ಕೆ ಸ್ವಲ್ಪ ಅರ್ಶಿನ ಪುಡಿ ಹಾಕ್ತೇನೆ ರೀ.
ಹಿಂಗೆ ಮಾಡಿ ಎಲ್ಲ ಡಬ್ಬಿ ಹೊಲಸು ಮಾಡಿಟ್ಟಿರ್ತೀಯಲ್ಲ ನೀನು.
ಏನು
ಅಲ್ಲ, ಅರ್ಶಿನ ಪುಡಿ ಡಬ್ಬಿ ಮುಚ್ಚಣಿಕೆ ಹಾಕೋದು, ಹಂಗ ಒಳ್ಳೆ ಮುಚ್ಚಿ ಮುಚ್ಚಿಡೋದು. ನಾವು ಊರಿಗೆ ಬರಲ್ತಿಗೆ ಹಿಂಗೆ ಇಷ್ಟು ಹೊಲಸಾಗಿರ್ತಾವ. ಅಬ್ಬಾ ಬಾಬಾ, ಊರಿಗೆ ಹೋಗಕ್ಕೆ ಅಂಜಿಕೆ ಬಂದ್ಬಿಟ್ಟೈತೆ ನನಗೆ.
ಇನ್ನೂ ಸ್ವಲ್ಪ ಉಪ್ಪು ಹಾಕ್ತೇನೆ, ಯಾಕಂದ್ರೆ ಇದು ಭಾಳ ಹುಳಿ ಇರ್ತಲ್ರಿ, ಸ್ವಲ್ಪ ಹುಳಿ ಉರಿಬೇಕಂತ. ಆತ್ರಿ. ಇಷ್ಟು ಒಂದು ಹತ್ತು ದಿವಸ ಹಿಂಗೆ ಹಿಡಿದ್ರಿ. ದಿವ್ಸ ದಿವಸ ಸ್ವಲ್ಪ ಹಿಂಗೆ ಇದು ಮಾಡೋದು, ಮಿಕ್ಸ್ ಮಾಡೋದು, ಇಡೋದು, ಮಿಕ್ಸ್ ಮಾಡೋದು, ಇಡೋದು. ಅದು ಮಾಗಬೇಕು, ಮಾಗಿ ಎಲ್ಲ ಪೂರ್ತಿ ಮೆತ್ತಗೆ ಹಿಂಗೆ ಹಿಚ್ಕಿದ್ರೆ ಹಿಂಗೆ ಬರ್ಬೇಕ್ರಿ ಅದು. ಆ ಥರ ಆಗುತ್ತಾನೆ ಇಡೋದು ಅದು. ಆಮೇಲೆ ಮಸಾಲ ಗಿಸಾಲ ಹಾಕೋದು.
ಓಕೆ ರೀ, ನನ್ನ ಮಕ್ಕಳ ಬೆಳಗ್ಗಿನ ರೊಟ್ಟಿಂಗ ಸ್ವಲ್ಪ ಜ್ಯೂಸ್ ಮಾಡ್ಯಾರ, ಕುಡಿಸ್ತೀನಿ ಅಂತ. ಬಾಯ್. ಹ್ಞೂ ಹ್ಞೂ ಬಾಲ್ ಚಂದ ಐತಿ.
ಆಮೇಲೆ
ಹಾ, ಫೋನ್ ಬೇಕಾ? ಫೋನ್ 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 ರೀ ನಮ್ಮ ಶ್ರೀಗೆ. ಊಟ ಮಾಡಾಗ ಒಂದಿಷ್ಟು ಕೊಟ್ಟ ಕೇಸಿ ರೂಢಿ ಆಗ್ಬಿಟ್ಟೈತಿ ಸದ್ದ.
ಸರಿ ತಾಟೈತಿ.
ನಮಸ್ತೆ ಮಾಡು ತಾಟಿಗೆ. ಓಯ್ ಶ್ರೀ, ನಮಸ್ತೆ ಮಾಡು. ಜೇಜಿಗೆ ನಮ ಅಲ್ಲಿ ತಾಟಿಗೆ ಒದ್ದಿಲ್ಲ, ನಮಸ್ತೆ ಮಾಡಬೇಕು. ಟಿವಿ ಹಚ್ಚಿ ಟಿವಿ. ಒಂಬತ್ತರ ಮ್ಯಾಗ ಟೈಮು, ಇನ್ನೂ ಉಣ್ಣ ಟೈಮ್ ಆಗಿಲ್ಲ. ನಮ್ಮ ಓಂ ಬಂಗಾರ ನೋಡ್ರಿ, ಊಟ ಮಾಡಾರ್ದ ಹಂಗೆ ಮುಕ್ಕೊಂದನ. ಅವು ರೊಟ್ಟಿ ಇದೇ ಜಸ್ಟ್ ರೊಟ್ಟಿ ಮಾಡ್ಕೇಶಿ ಮತ್ತು ಅವ್ರಿಗೆ ನೆನೆ ಇಟ್ಟಿದ್ನಿ. ಸರಿಗ ಕಲಸ್ಕೊಂಬಂದೀನಿ ರೀ. ಓಂಕಾರ್ಗ ಅಲ್ಲೇ ಕಲಸಿ ಒಂದು ಬಟ್ಟಲಾಗ ತೆಗೆದಿಟ್ಟಿನಿ. ನಮ್ಮ ಮನೆಯವ್ರಿಗೆ ಊಟ ಹಚ್ಕೊಟ್ಟಿನಿ, ಅವ್ರಿಗೆ ಬೈಯಾಕತ್ತೀನಿ ರೀ. ನಮ್ಮ ಕರೆನ ಸುಳ್ಳಲ್ರಿ ಇದನ್ನ ಹೇಳಾಕತ್ತಿದ್ದು. ನಾ ಪ್ರೆಗ್ನೆಂಟ್ ಆಗೋಕ್ಕಿಂತ ಮುಂಚೆ ಇನ್ನೂ ಅಂದರೆ ಶ್ರೀನೂ ಹುಟ್ಟಿದ್ದಿಲ್ಲ ಅವಾಗ. ಬಂದ್ರು ನೋಡ್ರಿ, ನಿಂದೆ ಹೇಳತ್ತೀನಿ ಬಾ. ಅವಾಗ ಏನೈತಿ, ಒಂಬತ್ತು ಅನ್ನೋದ್ರಾಗ ಊಟ ಆಗ್ಬೇಕಿತ್ತು, ಅಷ್ಟು ಕಂಡೀಷನ್ ಅಂದ್ರೆ ಕಂಡೀಷನ್ನು. ಈಗ್ರಿ ಈಗ ಇಲ್ರಿ, ಈಗ ಅಡಿಗೆ ಆಗಿದ್ರು ಇಷ್ಟು ಟೈಮ್ ವೇಸ್ಟ್ ಮಾಡ್ಕೋತ ಕುಂದಿರ್ತಾರಲ್ಲ, ಉಣ್ಣನ್ಬೇಕು. ಅಷ್ಟು ಕಾಡ್ತಾರೆ ಇವರು ಮುದ್ದಾಮ್, ಉಣ್ಣಕ್ ತಯಾರಿಲ್ಲ.
ಈಗ ಹುಡುಗರು ಅದಾರ, ಕಾ ಇದು ಜ- ನಾ ಅವ್ರಿಗೆ ಊಟ ಮಾಡಿಸಿಂದ ಆರೆ ಆಮೇಲೆ ಆರಾಮ್ಸೆ ಊಟ ಮಾಡೋದಕ್ಕೆ ಅದಕ್ಕೆ ಲೇಟ್ ಮಾಡತ್ತೀನಿ.
ಉಣ್ಸಕ್ ನಾನೆಲ್ಲ ನನ್ ಕರ್ತವ್ಯ ಅಲ್ಲದು, ನಾನು ನೀ ಏನ್ ಆರಾಮ್ ನೋಡ್ತಿ?
ಮತ್ತದ ನಿನಗೂ ತೊಂದರೆ ಆಗತ್ತಂತ ಅದಕ್ಕೆ ಲೇಟಾಗಿ ಮಾಡತ್ತೀನಿ.
ಹ್ಮ್ ಇವ್ರಿಗೆ ಉಣಿಸಿ ಮತ್ತೆ ಎದ್ದು ಕೈಯಾಗ ತಾಟ್ ತಂದು ಕೊಟ್ಟು ನಾ ಹನ್ನೊಂದು ಹನ್ನೆರಡಕ್ಕೆ ಬಂಡೆ ತೀಕಿ.
ಹ್ಞೂ ಹ್ಞೂ
ಈ ಕಡೆ ಒಂಚೂರು ಒಳ್ಳೆ ನೋಡೋಣ, ತೋರ್ಸ್ ಮುಖ ಹೆಂಗೈತ್ ನೋಡೋಣ. ಹ್ಮ್ ಇರ್ಲಿ, ಅಡಿಗೆ ಏನ್ ಮಾಡೀನಿ ಹೇಳಿ ತೋರ್ಸ್ ನೋಡೋಣ. ಇಷ್ಟು ಎರಡು ಹುಡುಗರನ್ನ ಕಟ್ಕೊಂಡು ಇಷ್ಟು ಕಷ್ಟ ಪಟ್ಕೊಂಡು ಅಡಿಗೆ ಮಾಡಿ ಚಂದ ಅಡಿಗೆ ಮಾಡಿದ್ದಕ್ಕೆ ಒಂದೀಟ್ ಏನಾರ
ಡಬ್ಬಿ ಕೆ ಪಲ್ಲೆ ಡಬ್ಬಿ ಕೆ ಪಲ್ಲೆ, ಚೇಳಿ ಕೆ ಪಲ್ಲೆ, ಮುಲ್ಲಂಗಿ.
ಜರಾನು ಬೆಲೆ ಅನ್ನೋದ ಇಲ್ರಿ ಮನ್ಯಾಗ. ಮನ್ಯಾಗ ನಾವು ಹೆಣ್ಮಕ್ಳಿಗೆ ನಾವು ಮನ್ಯಾಗ ಅವ್ರಿಗೆ ಅನ್ಸುತ್ತ ಮನ್ಯಾಗ ಇವ್ರು ಮಾಡ್ತಾರ ಬಿಡ ಅಂತೇಳಿ. ಬೆಲೆ ಇರ್ಲಾರ್ದ ಕಡೆ ಹೆಣ್ಣು ಮಕ್ಳು ನಾವು ಇರಬಾರ್ದ್ರಿ, ಕರೆನ ಸುಳ್ಳಲ್ಲ, ಹೋಗ್ಬಿಡ್ಬೇಕ್ರಿ.
ಈ ಬಸ್ ಯಾವ ಇಲ್ಲ ನಾಳೆಗೆ.
ಹ್ಮ್
ನಾಳೆಗೆ ಎತ್ತರ.
ಮುಂಗೈ ಕಡಿತೀಯ ನಾವ್ ನಾಳೆಲಿಂತ ಉಣ್ಣಾಕ?
ಹ್ಞೂ ಹ್ಞೂ
ಪಲ್ಯ ಒಂದ ಮಾಡಿ, ಏನು ಪಲ್ಯ ಮಾಡಿಲ್ಲ ಇವತ್ತು, ಅನ್ನ ಸಾರ ಅಷ್ಟೇ. ಹೇಳ ಏನ್ ಮಾಡಿ ಅನ್ನೋದಾರ.
ಹೆಸರು ಕಾಳು ಪಲ್ಯ ನೋಡ್ರಿ, ಇದು ರಾಜಗಿರಿ.
ಯಾರ ಇರೋದು ಹೇಳು, ನಮ್ಮ ಕಡೆ ಇರಲ್ಲ ಅದು.
ಹ್ಞೂ, ಅದೇ ರಾಜಗಿರಿ. ಇದು ಕೆಂಪು ರಾಜಗಿರಿ ನೋಡ್ರಿ. ಜವಾರಿ ರೊಟ್ಟಿ ಮತ್ತು ಇದು ಊರ ಕಡೆದ ಅವರ್ ಕಳ್ಸ್ಯಾರ ನೋಡ್ರಿ ಇದನ್ನ. ಮೆ ಇದು ಇದು ಇಲ್ಲಿ ತಂದಿದ್ದು, ಇಲ್ಲೇ ತಂದಿದ್ದು ಮೆಂತ್ಯ.
ಅದು ರೊಕ್ಕ ಕೊಟ್ಟು ತಂದಿದ್ದು.
ಇದು ಹತ್ತರಿಕೆ ಪಲ್ಯ ನೋಡ್ರಿ. ಹತ್ತರಿಕೆ ಭಾಳ ಭಾಳ ನನ್ನ ಫೇವ್ರೇಟ್ ಇದ್ರ ಹತ್ ಹತ್ತಿರಿಕೆ ಪಲ್ಯ. ಊರ ಕಡೆ ಹೋದಾಗ ನಮ್ಮ ಅಪ್ಪ ಎಲ್ಲಿದ್ದರು ತೊಗೊಂಬಂದು ಕೊಡ್ತಾರೆ ನನಗೆ ಊರಿಗೆ ಹೋದಾಗ.
<laughs> ನನಗೂ ನಿನ್ಗೊಬ್ಬವನಿಗೆಲ್ಲ.
ಭಾಳ ಫೇವ್ರೇಟ್ ನನಗಿದು ಹತ್ತಿರಿಕೆ ಪಲ್ಯ.
ಈಗ ಇದೆಲ್ಲ ನಾನು ತಿಂತೀನಂತಾನೆ ಕಳ್ಸ್ಯಾರ, ನಂಗೆ ಫೇವ್ರೇಟ್ ಅಂತೇಳಿ. ತೊಗರಿಕಾಯಿ, ಬಾರೆ ಹಣ್ಣು, ಬೆಳ್ಳುಳ್ಳಿ ಹಣ್ಣು.
ಹ್ಞೂ ಹ್ಞೂ ಬರ್ರಿ ಎಲ್ಲ ತಿನ್ನೋಣಂತ.
ಹ್ಮ್
ನಿಮಗೂ ಯಾರಿಗೆ ಹತ್ತಿರಿಕೆ ಪಲ್ಯ ಇಷ್ಟ ಅಂತ ಕಮೆಂಟ್ ಮಾಡಿ. ಯಾಕಂದ್ರೆ ಇದು ಪುಕ್ಕಟೆ ಸಿಗುತ್ತಂದ್ರೆ ಇದರ ಆಯುರ್ವೇದಿಕ್ ಐತ್ರಿ, ಇದು ಭಾರಿ ಚಲೋ ರೀ ಹೆಲ್ತ್.
ಪುಕ್ಕಟ್ಟೆ ಇಲ್ಲಿ ರೊಕ್ಕ ಕೊಡ್ತೀವಿ ಅಂದ್ರೆ ಸಿಗಲ್ಲಲ್ಲ.
ಇಲ್ಲಿ ರೊಕ್ಕ ಕೊಟ್ಟು ಸಿಗೋದಿಲ್ಲ ಊರ ಕಡೆ ಹಂಗೆ.
ಏ ಬೈನಾ ಬೀಚ್ ಸಿಗುತ್ತಲ್ಲ, ನಮ್ಮ ವಿಡಿಯೋ ನೋಡಿ ಶೈಲಾ ಸಿಸ್ಟರ್ ಅವರು ಹರ್ಕೊಂಡ್ ಬಂದಿದ್ರಂತಲ್ಲ ಮಳೆಗಾಲದಾಗ.
ಅಷ್ಟು ಹ್ಞೂ ಆದ್ರೆ ಅಷ್ಟು ಕ್ವಾಲಿಟಿ ಊರ ಕಡೆ ಕ್ವಾಲಿಟಿ ಅಷ್ಟು ಸಿಗೋದಿಲ್ಲ ಅಷ್ಟು.
ಈಗಿಲ್ಲ. ಟೇಸ್ಟ್ ಮಣ್ಣಿನ ಮ್ಯಾಗೂ ಬರುತ್ತಲ್ಲಿ.
ಹಾಂ, ಮಣ್ಣು ನಮ್ಮ ಕಡೆ
ಊರ್ ಕಡೆನೆ ಎರಿ ಮಣ್ಣಾಗ ಬೆಳೆದ ಟೇಸ್ಟ್ ಬೇರೆ, ಮತ್ತ ಹ್ಮ್ ಟೇಸ್ಟ್ ಬೇರೆ ಸಿಗುತ್ತ.
ಮಸಾಲೆಗೆ ಬೆಳೆದಿದೆ. ಹ್ಞೂ ಊರ ಕಡೆ ಇದ್ದಂಗೆ ಈ ಥರ ಈ ಕಡೆ ಟೇಸ್ಟ್ ಇರೋದಿಲ್ಲ, ಭಾರಿ ಚಲೋ ರೀ. ಆಯುರ್ ಆರೋಗ್ಯಕ್ಕೆ ಭಾರಿ ಒಳ್ಳೇದಿದೆ. ಅದಕ್ಕಾಗಿ ಹತ್ತಿರಿಕೆ ಪಲ್ಯ ಭಾಳ ಮಂದಿ ತಿಂತಾರೆ, ರಕ್ತನೂ ಜಾಸ್ತಿ ಆಗುತ್ತೆ ಅಂತಿದು.
ಹ್ಮ್ ಇವ್ರಿಗೆ ಅವು ಉಣಿಸ್ತೀನಿ ರೀ ಫ್ರೆಂಡ್ಸ. ಅವು ಉಣಿಸಿ ಮತ್ತು ನಾನು ಉಣ್ಣದಾದ್ರೆ ಉಣ್ತೀನಂತ ಓಂಕಾರ ಮತ್ತು ಅವ ಇದ್ದಿಂದ ಉಣಿಸಿದ್ರತ್. ಬಾಯ್ ಓಮ ಓಮ ಇಲ್ಲಿ ನೋಡಿಲೆ. ಟೈಮ್ ಆಗಿಲ್ಲ ನೀನು? ಹಾ ಓಮ್ ಓಮು ಸಿಗ್ ಚಡ್ಡಿ ಹಾಕಲ್ಲ, ಇಲ್ಲೇ ಹೋಗ್ದಿದ್ನಲ್ಲ. ಓಮು ಅಜೋ ಬಾಬು ಡುಮ್ಮಣ್ಣ ನಿದ್ದೆ ಮಾಡಿ ಎದ್ದೇನ ಮತ್ತೇನು? ಹ್ಞೂ हच्ची कैसा करता है? अच्छी करो, अच्छी कर करो, अच्छी कर, दोनों हाथ से करो. हाँ दोनों हाथ से करो. हाँ करो, अच्छी कर, अच्छी कर, जल्दी जल्दी. हाँ अच्छी करो ओमकार. नमस्ते कर, नमस्ते करो, नमस्ते करो, नमस्ते करो.
ನಮಸ್ತೆ ಸದಾ ವತ್ಸಲೆ ಮಾತರೆ ನಮೋ ಶಕ್ತಿ ಮಂಜುನಾಥ.
हाँ नमस्ते करो, दोनों हाथ से ऊपर करो हाथ. ओमो नमस्ते करो, नमस्ते कर. हैप्पी बर्थडे करो ओमो, happy birthday, happy birthday, happy birthday. ಎಲ್ಲಿ ಸಿಕ್ಕಲ್ಲೇ ಬರ್ತದ. Happy birthday to you, happy birthday to you. <laughs> अच्छी करो, अच्छी करो. हाँ हाँ अच्छी नीचे कराने का, अच्छी बोले तो नीचे करने का करो. हाँ अच्छी करो बाबू. सोफा, सोफा किधर है? सोफा ओम ओम ए ओमो सोफा किधर है बाबू? ಬರ್ರಿ ಫ್ರೆಂಡ್ಸ್, ಹಂಗ ನಮ್ಮ ಕಿಚನ್ ರೂಮಿಗೆ ಹೋಗೋಣಂತ. ಇಷ್ಟು ಸಿಕ್ಕಾಪಟ್ಟೆ ಭಾಂಡೆ ಅದಾವು. ಟೈಮ್ ಕೂಡ ತೋರಿಸ್ತೀನಿ ಎಷ್ಟಾಗತ್ತೆ ಅಂತೇಳಿ. ಇಲ್ಲಿ ನೋಡ್ರಿ, ಇಷ್ಟು ಭಾಂಡೆನೇ ರೀ, ಎಲ್ಲ ಪಲ್ಯ ಒಂದಿಷ್ಟೇ ಪಲ್ಯ ಐತಿ, ಅದನ್ನ ತೆಗಿಬೇಕು. ಹಾ ಹಾ ಎಲ್ಲ ಭಾಂಡೆ ರೀಪ್ಪ. ಸಿಕ್ಕಾಪಟ್ಟೆ ಬ್ಯಾಸ್ರ ಆಗೈತಿ. ಬಿಗ್ ಬಾಸ್ ಮುಗೀತು, ಹನ್ನೊಂದು ಇಪ್ಪತ್ತು ನಿಮಿಷ ಆಗೈತಿ. ಇಲ್ಲಿ ನೋಡ್ರಿ, ಇದಿಷ್ಟು ಗಂಜಿ ಹಿಟ್ಟು.
ಈ ತರ ರವಾ ರವಾ ತರ ಮಿಕ್ಸಿ ಮಾಡ್ಬೇಕ್ರಿ. ಸಣ್ಣವ್ರಿದ್ರ ಫುಲ್ ಹಿಟ್ಟು ಮಾಡಿದ್ರ ನಡಿತೈತಿ. ಆ ಮತ್ತ ಇಬ್ರು ಇವಾಗ ಉಣ್ಣಂಗಾಗ್ಯಾರ. ಓಂಕಾರನು ಕೂಡ ಒಂದು ವರ್ಷದವ ಆಗ್ತಾನ ಇವಾಗ, ಇದು ಸಣ್ಣಾಗಿಲ್ಲ ನೋಡ್ರಿ. ಅವನು ಕೂಡ ಒಂದ್ ವರ್ಷನವ ಆಗ್ತಾನ ನೋಡ್ರಿ. ಈಗ ನಡಿತೈತ್ರಿ. ಅವ ಸ್ವಲ್ಪ ದಮ್ಮ ಆ, ತಿಂತಾನ ಅವ ರವೆ ಟೈಪ್ ಅದ ಇತ್ತಂದ್ರ. ಹಂಗಾಗಿ ಇಬ್ಬರಿಗೆ ಸೇಮ್ ಮಾಡಿರ್ತೀನಿ. ಇದು ಹಾಕಿದ್ನಿ ಅಂದ್ರ ಒಂದು ಡಬ್ಬಿ ಆಗತ್ತ ಹಿಟ್ಟು. ಬಹುಶಃ ಒಂದು ಎರಡೂವರೆ ಕಿಲೋದಷ್ಟು ಹಿಟ್ಟಾಗೈತ್ರಿ. ನನ್ಗೆ ಇದು ಬರ್ತೈತ್ರಿ ಒಂದು ತಿಂಗಳ ತಿಂಗಳ ಮ್ಯಾಗುನು ಒಂಚೂರು ಆಗ್ಬೋದು ಅಷ್ಟು ಸಾಕ್ರಿ ನನಗೆ. ಮತ್ತೆ ಜಾಸ್ತಿ ದಿನ ನಾನು ಇಡಕ್ನು ನನಗೆ ಇದು ಅನ್ಸಂಗಿಲ್ಲ. ಮತ್ತೆ ಫ್ರೆಶ್ ಆಗಿ ಮತ್ತೆ ಬೇರೆ ಹಿಟ್ಟು ಕೂಡ ನಾನು ಮಾಡ್ತೀನಂತ. ಇಲ್ಲಿ ನೋಡ್ರಿ, ತೊಗರಿ ಕಾಳು ಕುದಿಸಿದ್ನಿ ಇವತ್ತ. ಮೊನ್ನೆ ಒಂದಿನ ಕುದಿಸಿದ್ನಿ, ಇವತ್ತೊಂದ್ಸಲ ಕುದಿಸಿನಿ. ಹಿಂದಗಡೆ ನಾವಿಬ್ರು ಕುಂತ್ ತಿಂತೀವಿ ಗಂಡ ಹೆಂಡ್ತಿ. ಅವ್ರಿಗೆ ಹಂಗೆ ಹೇಳಿದ್ರು ಮುಕ್ಕೊಂಡ ನೀವ ಅಂತ ಕುಂತ್ಕೊಂಡು ತಿನ್ನೋನಂತ ಅಂತೇಳಿ. ನಾನು ವಿಡಿಯೋ ಮಾಡಕತ್ತ ನನ್ನ ಮಗ ಬಂದು ಹಿಂಗೆ ನಿಂದಿರ್ತಾನ್ರಿ ನೈಟ್ ಹಿಡ್ಕೊಂಡಿ. ಹಾರಾಗತ್ತೆ ರೇಕೋ ಎಲ್ಲೆಲ್ಲಿ ಹೊಕ್ಕಿನ ಅಲ್ಲೆಲ್ಲಿ ಹಿಂದಕ್ಕೆ ಬರದ ಬರದ ಗುಂಡಣ್ಣ. ಏ ಅಪರೂಪದ ಗುಂಡ ರೀ ಇದು ನನ್ನ ಬಂಗಾರ. ಚಲೋ ಚಲೋ. बुआ किधर है बुआ? बुआ देखो, होमा बुआ, बुआ देखो, बुआ देखो, इधर देखो, होमा बुआ, ये ओम बुआ, बुआ देखो, देखो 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 देखो, मार मार उसको, मारो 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 मार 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 इसको बुआ, मार, पकड़ उसको, पकड़ पकड़, मार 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 मार, जल्दी मारो। ओम बुआ आ गया, आ जाओ आ जाओ आ जाओ आ जाओ, जल्दी आ जाओ। ओमू ए बेटो आ जाओ आ जाओ। हे श्री दौवा ಏ ಕರ್ಕೊಂಬ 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 ಅಮರ್ ಕರ್ಕೊಂಬ. ಅಂಜಲ್ಲ ಮಾಮ, ಕರ್ಕೊಂಬ, ತಿಂತದ್ ನೋಡವನ್ನ ಬವ್ವ. ಬಾ ಬಾ. ನಮ್ ಶ್ರೀ ಪ್ರೀತಿ ನೋಡ್ರಿ, ಅದು ಪ್ರೀತಿ ರೀ ಅದು. ಅವ ಅಳು ಸ್ಟೈಲ್ ನೋಡ್ರಿ. ಆಯ್ತಾ ನಡಿ ಫ್ರೆಂಡ್ಸ. ನೋಡ್ರಿ, ನಾನು ಮತ್ತೆ ಈಗ ಲಾಗ ಸ್ಟಾರ್ಟ್ ಮಾಡೀನಿ. ಈ ಲಾಗ ಸ್ಟಾರ್ಟ್ ಮಾಡೋಕ್ಕೆ ಕಾರಣ ಮತ್ತೇನಿಲ್ಲ, ಯಾಕೋ ನಮ್ಮ ಮನೆಯವರು ಯೂಟ್ಯೂಬ್ನ ನೀನು ನೋಡಕತ್ತಿ ಮತ್ತೆ ಮುಂದೆ ಬಂದ್ ಮಾಡು ಬಂದ್ ಮಾಡು ಅಂತೇಳಿ ಭಾಳ ಮ್ಯಾಗ ಹತ್ತಾರೆ ಅವರು. ಹ್ಞೂ ನಮ್ಮಜ್ಜಿ, ನೀನು ಹಿಡ್ಕೊರ ಫೋನ್ ಇರ್ಲಿಕ್ಕ. ಹ್ಞೂ ಓ ಅಮ್ಮಮ್ಮ, ಹ್ಞೂ ನಾನು ಹಿಡಿದ್ರೆ ಕರೆಕ್ಟ್ ಇತ್ತು. ನಮ್ಮ ಮನೆಯವ್ರು ನೋಡ್ರಿ ಯೂಟ್ಯೂಬ್ ಇದು ಹೇಳಕತ್ತಾರ ನಿನಗೆ ಆಗೋವಲ್ದು ಈಗ ಸುಮ್ಮನೆ ಏನ್ ಯಾವ್ದಂದ್ರು ವಿಡಿಯೋ ಹಾಕುದು ಸುಮ್ಮನೆ ನಮ್ದೆಲ್ಲ ನೆಟ್ ಪ್ಯಾಕ್ ಹಾಳಾಗುತ್ತ, ಮತ್ತೆ ಜನಕ್ಕೂ ಕೂಡ ವಿಡಿಯೋ ಅಷ್ಟು ಇಷ್ಟ ಆಗಕತ್ತೈತೋ ಇಲ್ಲೋ ಗೊತ್ತಿಲ್ಲ. ಈಗ ಎರಡು ಮಕ್ಳ ಜೊತೆಗೆ ನೀನ್ ಬ್ಯುಸಿ ಆಗ್ತಿದ್ದಿ, ನಿನ್ ಕೆಲಸ ಇರ್ತೈತಿ, ಆ ನೋಡು ಆದ್ರೆ ಮಾಡು, ಇಲ್ಲ ಅಂದ್ರೆ ಬಿಡು. ಕನಿ ಶ್ರೀ ಏನ್ ಮಾಡ್ ಆದ್ರ ಮಾಡು, ಇಲ್ಲ ಅಂದ್ರ ಬೇಡ. ಕನಿಷ್ಠ ಎರಡು ದಿನ ಸೇರಾದ್ರೂ ಒಂದು ವಿಡಿಯೋ ಮಾಡು, ಇಲ್ಲ ಅಂದ್ರ ಬಿಡು ನೀ ಅಂತೇಳಿ ಭಾಳ ಅಂದ್ರ ಭಾಳ ಹೇಳಕತ್ತಾರ ಅವ್ರು ನನಗ. ನೀ ವಿಡಿಯೋ ಮಾಡ್ತೀನಿ ಅನ್ನೋದು, ಮತ್ತೆ ವಿಡಿಯೋ ಮಾಡಕ್ ಹೋತ ಟೈಮ್ ಕುಂದ್ರುದು, ಇವ್ರ ಮಕ್ಕಳತನ ನಿಂತು ಆಮೇಲೆ ವಿಡಿಯೋ ಮಾಡೋದು, ನೀನು ಹನ್ನೊಂದಕ್ಕೆ ಬಾಂಡೆ ತಿಕ್ಕೋದು, ಇದೆಲ್ಲ ನನ್ಗೆ ನೋಡಾಕ ಭಾಳ ಇದು ಅನ್ಸುತ್ತ, ಆ, ನೋಡು ಅಂತೇಳಿ. ಮತ್ತೆ ಇವತ್ತು ಬಂದ ತಕ್ಷಣ ಒಂದ್ ಸ್ವಲ್ಪ ಸಿಟ್ಟು ಬಂದು ನಾನು ಒದ್ರಾಡಿದ್ದೆ ರೀ. ಯಾಕಂತಂದ್ರ ಅಂದ್ರ ಯಾವ ಉದ್ದೇಶಕ್ಕೋಸ್ಕರ ಇಲ್ಲ ಇಲ್ಲ ಮುನ್ನ ಮಾಡಾತೀನಿ ಸುಮ್ಮನೆ. ಮತ್ತೆ ಯಾಕ ಒದ್ರಾಡಿದ್ನಪ್ಪ ನಾನು ಅಂತಂದ್ರ, ಅವ್ರು ಬಂದ್ರಿ, ನಾನು ರಚಿತಾ ಮತ್ತೆ ಅಲ್ಲಿ ಪ್ರೀತಿ ಎಲ್ಲಾರು ಅಲ್ಲಿ ನಿಂತಿದ್ವಿ ರೋಡಿಗೆ. ಅವಾಗ ನಿಂತಾಗ ಏನೈತಿ, ಬಂದು ಅವರು ಕೂಡ ನಿಂತ ನಿನ್ ನಾನ್ ನಿಂತಿದ್ದಕ್ಕ ಇದನ್ ಮಾಡ್ಲಿಲ್ಲ. ಒಂದ್ ಹತ್ತು ನಿಮಿಷ ನಿಂತ್ರು. ಆಮೇಲೆ ನಾನು ಇಬ್ರು ನಾನೇ ನೋಡ್ಕೊಳಕತ್ತಿದ್ದೆ ರೀ. ಶ್ರೀ ಓಡಾಡತ್ತಿದ್ದ, ಓಂಕಾರ ನಾನು ಹೊತ್ಕೊಂಡಿದ್ದೆ, ಇವನು ಕೂಡ ತಲೆ ತಲೆಗಿಳ್ಯಾಕ ಬಾಳ್ ನೋಡಾಕತ್ತಿದ್ದ. ಆ ಮತ್ತೇನೈತಿ, ಆಮೇಲೆ ಬಂದ್ ಹತ್ತು ನಿಮಿಷ ಆತು ಇಲ್ಲೇ ಸುಮ್ನೆ ನಿಂತು ಮಾತು ಹೇಳತ್ತೀರಿ, ಒಬ್ರನ್ನ ತಗೋಬೇಕಲ್ಲ ಅಂತೇಳಿ. ಆಮೇಲೆ ನೆಕ್ಸ್ಟ್ ಅವರು ಓಂಕಾರನ್ ಕರ್ಕೊಂಡ್ರು. ನಾನೇನೈತಿ ಶ್ರೀ ಮುಂದೆ ಓಡೋದ್ನು, ಇವನ್ ಕರ್ಕೊಂಡ್ ಓಡ್ ಹೊಂಟಿದ್ನಿ. ಇವ್ ನಾನೇನ್ ಕೊಡ್ಲಿಲ್ಲ ಇವ್ರ ಕೈಯಾಗ. ಕೋನ್ ಕೋನೆ ಕೋನೆ ಇದು ದೇಖೋ ದೇಖೋ, ಹಾ ಕೋನೆ ಓ ಕೋನೆ, ಹಾ ಆತ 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 ಆತ.
ಏ ಪಕಡ ಪಕಡ.
ಮತ್ತೆ ನಾನ್ ಕರ್ಕೊಂಡ ಒತ್ಕೊಂಡೆ ಅವನ್ನ ಕರ್ಕೊಂಡ್ ಬರಕ್ ಹೊಂಟಿದ್ನಿ ಶ್ರೀನ. ಅವಾಗ ಇವ್ರ ಏನೈತಿ, ಇಲ್ಲ ನಾ ಕರ್ಕೋತೀನಿ ತಾ ಅಂತೇಳಿ ಓಂಕಾರನ್ ಕರ್ಕೊಂಡ್ರು. ಆ, ನಾನು ಅಲ್ಲಿ ಕರ್ಕೊಂಡ್ ಕೇಸಿ ಒಳ್ಳೆ ಇವ್ರು ಇಲ್ಲೇ ಗೇಟಿನ ಕಡೆ ನಿಂತಿದ್ರು, ನಾ ರಚಿತಾ ಅಲ್ಲಿ ನಿಂತಿದ್ಲ, ಅಲ್ಲಿ ನಿಂತ್ಕೊಂಡು ಮಾತು ಹೇಳತ್ತಿದ್ವಿ. ಹಂಗೆ ರೊಟ್ಟಿ ಮಾಡ್ಬೇಕಾ, ಅಡಿಗೆ ನಿನಗೇನ್ ಮಾಡ್ಬೇಕಾ ಅಂತೇಳಿ ಮಾತಾಡ್ಕೋತ ನಿಂತಾಗ ಓಂಕಾರ ಏನ್ ಮಾಡಿದ್ನಂತೇಳಿ ಅವ್ರಿಗೆ ಅನುಭವ ಆಗೈತಿ. ಒಂದ್ ಹತ್ತು ನಿಮಿಷ ಇಪ್ಪತ್ತು ನಿಮಿಷ ರೀ ಯಾವ ತರ ಹಿಡ್ದಾರ ಅಂತೇಳಿ ಮನಿಗ್ ಬಂದು, ಛೇ ಖರೇನಪ್ಪ ನೀ ಒಂದ್ ಟೈಮ್ದಾಗ ಏನ್ ಮಾಡ್ತಿರ್ತಿ ಹುಡುಗರು ಬಿದ್ದು ನೋಡು. ಸರಿ ಕೊಡಪ್ಪ ಪ್ಲೀಸ್ ಕೊಡ್ಸ್ರಿ ಶ್ರೀ, ಪ್ಲೀಸ್ ಕೊಡಿಸ್ರಿ. ಫೋನಮ್ಮ ಶ್ರೀ ಕೊಡಿಸ್ರಿ. ಅಯ್ಯೋ ಬಂಗಾರ ಬಾರಪ್ಪ, ಉಲ್ಲ ಬಾರಪ್ಪ, ಉಲ್ಲವ್ವ.
ಅಯ್ಯೋ
ಸುಮ್ಮನೆ ಶ್ರೀ ಕೊಟ್ಬಿಡು, ಶ್ರೀ ಕೊಟ್ಬಿಡಪ್ಪ, ಕೊಡು.
ಕೊಡಪ್ಪ ಕೊಡು, ಸರಿ ಕೊಡು, ನಾನು ಹೆಂಗೆ ಕೊಡ್ತೀನಿ.
ಆ ಇನ್ನೊಂದಿಲ್ಲ, ನಿಮ್ಮ ಅಪ್ಪ ನಿಮ್ಮ ಅಪ್ಪ ಅಂದಿಟ್ಟ ಇನ್ನೊಂದು
ಬೇರೆ ಬೇರೆ ಕೊಡ್ತಾ ಅಪ್ಪಾಜಿ.
ಇನ್ನೊಂದು
ಅಯ್ಯೋ ಅಂತ ಕೊಡ್ತೀನಿ ಹುಡುಗ, ಎರಡು ಚಪಾತಿ ಇರ್ಬೇಕತ್ತೀನಿ.
ಏನಾರ ಸಾಮಾನ್ಯ ಕ್ರಿಯಾ ಕಲರ್ಸ್ ರಿಂಗ್ ಅವೆಲ್ಲ ಅದಾವಲ್ರಿ, ಇವನ್ ಕೈಯಿಂದ ಅವಾಗ ಕಸ್ಕೊಂಡ್ ಊಟ ಶ್ರೀ ಕೊಟ್ಬಿಡಪ್ಪ ಪ್ಲೀಸ್, ಕೊಟ್ಬಿಡು ಕೊಟ್ಬಿಡೋಣ. ಇನ್ನೊಂದು ಇನ್ನೊಂದ್ ಅಂತಾರೆ, ಈ ಮೊಬೈಲ್ ಕಸ್ಕೊಂಡಾರಿ ಇವನ್ ಕೈಯಂದು, ಕೊಟ್ಬಿಡಪ್ಪ ಪ್ಲೀಸ್ ಪ್ಲೀಸ್. ಇನ್ನೊಂದೊಂದು ದುಡ್ಡು ಕೇಳ್ತಾನೆ, ಇನ್ನೊಂದ್ ಯಾರು ತಂದು ಇಟ್ಟಿರ್ಬೇಕ್ರಿ, ನಂದೊಂದೈತಿ ಇವ್ರದೊಂದೈತಿ. ಶ್ರೀ ಪ್ಲೀಸ್, ಶ್ರೀ ಪ್ಲೀಸ್ ಅಪ್ಪಾಜಿ ಅಳಿಸ್ಬೇಡ ಪ್ಲೀಸ್ ಶ್ರೀ. ಶ್ರೀ ನಾ ಎಂದಾಗ ಇಸ್ಕೊಡ್ತೀನಿ ಅಂತ ಹೇಳಿ ನೀ ನಿನಗ ಅವ ಆತ್ರ ಮಾಡ್ತನಂದು ಅಲ್ಗ ಶ್ರೀ ಕೊಯ್ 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 ಅನ್ನಕತ್ನಂದ್ರ ಗಜ್ಜಾಕದ ಅವಾಗ. ಆ ಅವ್ರಿಗೆ ಅವಾಗ ಅನುಭವ ಆಗೈತ್ರಿ. ಏನಂದ್ರ ಫ್ರೆಂಡ್ಸ್, ನಮ್ಮ ಓಂಕಾರಿ ಈ ಸದ್ಯಕ್ಕ ಹೆಂಗ ಮಾಡ್ತಾನಪ್ಪ ಅಂತಂದ್ರ, ಓಮ ಹ್ಮ್ ಕೊಡ್ತೀನಿ ತಡಿ, ಒಂದೇ ನಿಮಿಷ ತಡಿ, ವಿಡಿಯೋ ಮಾಡ್ತಾನ ಸುಮ್ಮಿರು. ಇದಕ್ಕೆ ನಿಮ್ಮಪ್ಪ ನನ್ನ ವಿಡಿಯೋ ಬಂದ್ ಮಾಡ ಬಂದ್ ಮಾಡ ಮಾಡ ಅಂತ ಹೇಳಕತ್ತಿದ್ದು ಮ್ಯಾಗ.
ಈಗ ಬಂದ್ ಮಾಡಿ ಮತ್ತೆ ನಾನು ವಾಪಸ್ ರೀಸ್ಟಾರ್ಟ್ ಮಾಡಿ, ಈಗ ನಾ ವಿಡಿಯೋ ಬಂದ್ ಮಾಡಿ ವಾಪಸ್ ರೀಸ್ಟಾರ್ಟ್ ಮಾಡ್ತೀನಿ ಅಂತಂದ್ರ ನನಗಷ್ಟು ನನ್ನ ಚಾನಲ್ ಮತ್ತಷ್ಟು ಗ್ರೋತ್ ಆಗಂಗಿಲ್ಲ.
ಕೊಡಿಸ್ ತೊಡೆ ಕೊಡಿಸ್ ಏಕ್ ಮಿನಿಟ್.
ಯಾಕಂದ್ರೆ ಈಗ ಒಂಥರ ನಂದು ರೂಟೀನ್ ಕುಂತ್ ಬಿಟ್ಟೈತಿ, ವ್ಯೂಸ್ ಕಮ್ಮಿ ಇರ್ಬೋದು. ನಾನು ಏನಾದ್ರೂ ಚಂದ ವಿಡಿಯೋ, ಊರ್ ಕಡೆ ವಿಡಿಯೋ ಈ ತರ ಹಾಕಿದ್ನಪ್ಪ ಅಂತಂದ್ರೆ ಈಗೂ ಕೂಡ ನನ್ನ ವಿಡಿಯೋ ಭಾಳ ಸೂಪರ್ ಆಗಿ ಓಡ್ತಾವ. ಅದಕ್ಕೆ ನಾನು ನಿಮ್ ಕಡೆಲಿಂದ ನಾನು ಭರವಸೆ ಕೊಡ್ತೀನಿ. ಯಾಕಂದ್ರೆ ನಾನು ಆ ನನ್ನ ವಿಡಿಯೋಕ ಈಗ ಒಂದು ನನ್ನ ವಿಡಿಯೋ ಎಡಿಟ್ ಮಾಡಿದ್ನಿ, ವಿಡಿಯೋ ಅಪ್ಲೋಡ್ ಮಾಡಿದ್ನಿ ಅಂತಂದ್ರ ಅದಕ್ಕ ನನ್ಗೆ ಗೊತ್ತಿರಲ್ಲ ಈ ವಿಡಿಯೋ ಎಷ್ಟು ಓಡುತ್ತಾ ಎಷ್ಟಿಲ್ಲ ಈ ತರ. ಆದ್ರೆ ಊರ್ ಕಡೆ ವಿಡಿಯೋ ಆದ್ರೆ ಒಂದ್ ಅನ್ ಒಂದ್ ಅಂದಾಜು ಮಾಡಿರ್ತೀನಿ ರೀ ನಾನು, ಎರಡ್ ಸಾವಿರ ನೋಡ್ಬೋದು, ಮೂರ್ ಸಾವಿರ ಜನ ನೋಡ್ಬೋದು ಅಂತ ಹೇಳ್ಗಿಸಿ. ಪ್ರತಿನಿತ್ಯದ ಈ ಇಲ್ಲಿ ವಿಡಿಯೋಕ ನಾನು ಇದನ್ನು ಕೂಡ ಅನ್ಕೊಂಡಿರ್ತೀನಿ, ಹಾ ಈ ವಿಡಿಯೋ ಇವತ್ತಿನ ಮಟ್ಟಿಗೆ ಇಷ್ಟು ಓಡ್ತೈತೆ ಅಂತೇಳಿ. ಕೆಲವೊಂದ್ ದಿನ ಪೂರ್ತಿ ಕಮ್ಮಿ ಆಗಾನ ನಮ್ಮ ಮನೆಯವ್ರು ಅಂತಿರ್ತಾರೆ, ನೀನು ಇಷ್ಟು ಎಲ್ಲ ಮಾಡಿದ್ದನ್ನು ನೋಡಿಲ್ಲಿ ಆ ಬೇಜಾರ್ ಅನ್ಸುತ್ತಾ, ನೋಡು ನೋಡು ಅಂತ ಹೇಳ್ಕೇಸಿ. ನಾನು ವಿಡಿಯೋ ಈ ಸದ್ಯಕ್ಕೆ ನಾನು ಎರಡು ಮಕ್ಳ ಜೊತೆಗೂ ನಾನು ಮಾಡೋದಾಗಲ್ಲ ಅಂತೇಳಿ ಸ್ಟಾಪ್ನು ಮಾಡ್ಬೋದ್ರಿ, ಇಲ್ಲ ಅಂತಲ್ಲ. ಆ ಅಂದ್ರ ನಾಳೆ ನಾ ಮತ್ತೆ ಸ್ಟಾರ್ಟ್ ಮಾಡ್ತೀನಿ ಅಂತಂದ್ರೆ ಇದೇ ತರ ರೂಟೀನ್ ಕುಂದ್ರಂಗಿಲ್ಲ ನಂದು. ಯಾಕಂದ್ರ ಒಂದ್ಸಲ ಕೈ ಬಿಟ್ವಪ್ಪ ಅಂತಂದ್ರ ನೀವು ಡೈಲಿ ನನ್ನ ವಿಡಿಯೋ ನೋಡೋರು ದಿ
ಶ್ರೀ ಹ್ಞೂ.
ಆ ದಿನನಿತ್ಯನೂ ನನ್ನ ವಿಡಿಯೋ ನೋ ನೋಡ್ತಿರ್ತೀರಲ್ರಿ, ನಿಮ್ಗೆಲ್ಲ ಒಂದ್ ವೇಳೆ ನಮ್ಮ ಮತ್ತ ನಮ್ಮ ಅಕ್ಕನ ಚಾನಲ್ ಐತಿ, ಅದ್ರೊಳಗ ನಮ್ಮ ಅಕ್ಕ ಚಾನಲ್ ಮತ್ತ ನಮ್ಮ ಸಿಸ್ಟರ್ ಓಪನ್ ಮಾಡ್ಯಾರ ಅಂತ ಹೇಳಿ ಏನಾದ್ರು ಹೇಳಿದ್ರ ಅಂತಂದ್ರ, ಆ ನಮ್ಮ ಅಕ್ಕ ಹೇಳಿದ್ಲಪ್ಪ ಅಂತಂದ್ರ ನಿಮಗ್ ಗೊತ್ತಾಗ್ತೈತಿ, ವಿಡಿಯೋನು ಕೂಡ ನನ್ನ ಫಾಲೋ ನೀವು ಮಾಡ್ತೀರಿ. ಆ ನನಗನ್ಸುತ್ತ ನಾನು ಅಷ್ಟು ಡಿಲೆವರಿ ಆದಾಗುನು ಕೂಡ ವಿಡಿಯೋನ ಕಂಟಿನ್ಯೂಸ್ ಮಾಡೀನಿ. ಮತ್ತ ಸ್ತ್ರೀದ ಡಿಲಿವರಿ ಆಗಿ ಓಂಕಾರನ್ ಪ್ರೆಗ್ನೆಂಟ್ ಇದ್ದಾಗ ಕೂಡ ನಾನು ವಿಡಿಯೋನ ಬಿಟ್ಟಿಲ್ಲ. ಎಷ್ಟು ದವಾಖಾನೆ ಸ್ಟ್ರಗಲ್ ಪ್ರತಿಯೊಂದನ್ನು ನೋಡ್ಕೊಂಡ್ ಬಂದಿರ್ತೀವಿ ನೀವು, ಅಂತ ಟೈಮ್ದಾಗು ನಾನು ವಿಡಿಯೋ ಬಿಟ್ಟಿಲ್ಲ. ಈಗ ಯಾಕಪ್ಪ ನಾನು ವಿಡಿಯೋ ಮಾಡೋದ್ ಬಿಡ್ಲಿ ಅಂತೇಳಿ ನಂದು ಒಂದು ಹಠ ಐತ್ರಿ ಇದು. ಬೇಡ, ಇದರಿಂದ ನಾನು ಏನಾದ್ರು ಇದರಿಂದ ಬಂದ ದುಡ್ಡು ನಾನು ನನ್ನ ಸ್ವತ್ತಕ್ಕಾದ್ರೂ ಖರ್ಚು ಮಾಡ್ಲಿಕ್ ಮಾಡ್ಲಿಲ್ಲ, ಸಣ್ಣ ಪುಟ್ಟ ಯಾವ್ದಾದ್ರು ಏನಾದ್ರು ಮಾಡೋದ್ ಬಂತ ಈ ತರ ಏನಾದ್ರು ಬಂದಾಗ ಅದಕ್ಕೆ ನಾನು ಆ ಇದು ಇದು ಈ ದುಡ್ಡನ್ನ ಉಪಯೋಗಿಸ್ಕೊಳಕ್ ಆಗುತ್ತ ಅಂದ್ರ ಇದು ನಮ್ ನಮ್ಮ ಮನೆಯವ್ರು ನನಗ್ ಹಾಕ್ಲಾರ್ದನೆ ಆ ನನ್ನ ಸ್ವತಃ ದುಡ್ಡನ್ನ ನಾನು ಖರ್ಚು ಮಾಡಿನಪ್ಪ ಅಂತೇಳಿ ಅನ್ಸುತ್ತ. ನನಗ್ ಜಾಸ್ತಿ ಅಮೌಂಟ್ ಬಂತಪ್ಪ ಅಂತಂದ್ರ ಇವ್ರಿಗೂ ಒಂದ್ ಏನಾದ್ರು ಕೊಡಿಸ್ಬೇಕಂತ ಅನ್ಕೊಂಡೇನ್ರಿ. ಬಾಳ್ ಹಂಗಸ್ತಾರ, ನಿನ್ ಪೇಮೆಂಟ್ನ ನನಗೆ ನಿನ್ ಪೇಮೆಂಟ್ನ ನನಗೆ ಏನ್ ಕೊಡ್ಸಿ ನನಗೆ ಏನ್ ಕೊಡ್ಸಿ ಅಂತೇಳಿ ಕೊಡಿಸ್ತೀನ್ರಿ. ಏಳ್ ತಿಂಗಳ ಒಂದ್ ಇಪ್ಪತ್ತು ಸಾವಿರ ರೂಪಾಯಿ ಪಗಾರ ಬರ್ಲಿ. ಇನ್ನೊಂದ್ ಏನಂದ್ರ ಪ್ರತಿಯೊಬ್ರಿಗೂನು ಆ ಪಗಾರ ಬಂದೈತಾ, ಹಾ ನಂಗ್ ಪಾರ್ಟಿ ಪಗಾರ ಬಂದೈತಾ, ನನ್ ಕೊಡ್ಸು ನನ್ ಕೊಡ್ಸು ನನ್ ಕೊಡ್ಸು, ನನ್ಗ ಅದನ್ ಕೊಡ್ಸು ನನ್ಗ್ ಇದನ್ ಕೊಡ್ಸು ಅಂತ ಹೇಳ್ತಾರ. ಈ ಸದ್ಯಕ್ಕೆ ಎಲ್ಲಾರು ನಿನ್ ವಿಡಿಯೋ ನಾನ್ ನೋಡ್ತೀನಿ, ನಂಗ್ ಸ ನಾನ್ ಹಿಂಗ್ ಸಪೋರ್ಟ್ ಮಾಡತ್ತೀನಿಲ್ಲ, ನಂಗ್ ಕೊಡ್ಸು, ಅವ್ರಿಗೆ ಕೊಡ್ಸು, ಬರೀ ನನಗೇನು ಕೊಡ್ಸಂಗಿಲ್ಲ ಈ ತರ ಕೇಳ್ತಿರ್ತಾರಲ್ರಿ. ಆ ಅವ್ರಿಗೆಲ್ಲ ನಾನು ಒಂದ್ ಮಾತ್ ಹೇಳಕ್ ಇಷ್ಟಪಡ್ತೀನಿ. ಮತ್ತ ಏನಪ್ಪಾ ಅಂತಂದ್ರ ಮೂರ್ ತಿಂಗಳ ಮೂರ್ ತಿಂಗಳಿಗೆ ಒಂದ್ಸಲ, ನಾಕ್ ತಿಂಗಳಿಗೆ ಒಂದ್ಸಲ ನಂದು ಪೇಮೆಂಟ್ ಆಗುತ್ತಾ.
ಆ ಪೇಮೆಂಟ್ದಾಗ ಕೇಳಿದವ್ರಿಗೆ ಎಲ್ಲರಿಗೂ ನಾನು ಪಾರ್ಟಿ ಕೊಡ್ಸ್ಕೋತ ಹೋದ್ನಿ ಅಂತಂದ್ರ ನಾನು ಸಾಲ ಮಾಡಿ ಪಾರ್ಟಿ ಕೊಡ್ಬೇಕಾಗತ್ರಿ. ಆ ಸಾಲ ಮಾಡಿ ತುಪ್ಪ, ಸಾಲ ಮಾಡಿ ಯಾವ್ದ್ರ ತುಪ್ಪ ತಿನ್ನು ಅಂತಾರಲ್ಲ, ಆ ತರ ಪ್ರತಿಯೊಬ್ಬರಿಗಿನ್ನು ನಾನು ನಿನ್ ವಿಡಿಯೋ ನೋಡ್ತೀನಿ ಅಂತಾರ. ಬಹುಶಃ ಅವ್ರಿಗೆ ಏನ್ ಅನ್ಸುತ್ತೆ, ನಾ ನಾ ವಿಡಿಯೋದಾಗ ಕಾಣಿಸ್ಕೊಳಕತ್ತೀನಿ, ಆ, ನಾ ವಿಡಿಯೋದಾಗ ಮಾತಾಡಕತ್ತೀನಿ, ಮತ್ತ ಆ ನನ್ನಿಂದ ಈಕಿಗೆ ಹಿಂಗೇನ್ರ ಆಗಾಕತ್ತೈತ ಅಂತ ಹೇಳ್ಕೇಸಿ ಅಂತದಕ್ಕೆಲ್ಲ ನಾನ್ ತಲೆ ಕೆಡ್ಸ್ಕೊಳಕ್ ಹೋಗಂಗಿಲ್ರಿ. ನನ್ ಫ್ಯಾಮಿಲಿ ಐತೆ ನನ್ನಿಂದ, ನನ್ನ ನೋಡೋಂಥ ಜನ ನೀವ್ ಅದಿರಿ. ಅವ್ರಿಗೆಲ್ಲ ನಾನು ಹೊರಗಿನವ್ರಿಗೆ ಹೇಳಕ್ ಇಷ್ಟಪಡ್ತೀನಿ, ಆ, ಏನ್ ನಾ ಬಂದ್ರೆ ಏನಾಗುತ್ತ, ನಾ ಬರ್ಲಿಕ್ಕೆ ಏನಾಗತ್ತ, ಇಂಥೆಲ್ಲ ಮೈಂಡ್ ಸೆಟ್ ಇಟ್ಕೊಂಡವ್ರು ಅದಾರ್ರಿ. ಆ ಅವ್ರದ್ದು ಇವ್ರದ್ದು ಅಂತ ಹೆಸರು ಹೇಳಂಗಿಲ್ಲ. ನಾ ಹೇಳ್ದಂಗ ನನ್ನ ಫ್ಯಾಮ್ಲಿಗೆ ಅದು ನೂರೇ ಬರ್ಲಿ, ಎರಡ್ ಎರಡ್ ನೂರೇ ಬರ್ಲಿ, ಅದು ಸಾವಿರನೇ ಬರ್ಲಿ, ನನ್ನ ಫ್ಯಾಮ್ಲಿಗೆ ನನ್ ಖುಷಿಗೋಸ್ಕರ ನನ್ ಕೊಡ್ಸೋದೈತಿ, ನಾನ್ ಮಾಡ್ತೀನಿ. ಆದ್ರೆ ಉಳ್ದೋರೆಲ್ಲಾನು ಪ್ರ ಅವ್ರು ಹೇಳೋದು ಖುಷಿ ಐತಿ ನನಗೆ, ಇಲ್ಲ ಅಂತಲ್ಲ. ಆದ್ರೆ ಈ ಪೇಮೆಂಟ್ ಬಂದೈತೆ ಅಂದ ತಕ್ಷಣ ಏನಾದ್ರೂ ಒಂದು ಎಕ್ಸ್ಪೆಕ್ಟ್ ಮಾಡೋದೈತಲ್ಲ, ಅದು ಬಾ ತಪ್ಪ ಅನ್ಸುತ್ತೆ. ನನ್ ಖುಷಿಲಿಂದ ನಾನು ಏನಾದ್ರೂ ಕೊಟ್ನಿ ಅಂತಂದ್ರ ಅದು ಒಂದ್. ಈಗ ನಾನು ನಂಗ್ ದುಡ್ಡು ಬೇಕಂತ ನಾನು ವಿಡಿಯೋ ಮಾಡ್ತಿರ್ತೀನಿ. ಈಗ ನಾನು ನಿನ್ ವಿಡಿಯೋ ನೋಡ್ತೀನಿ, ನಿನ್ ವಿಡಿಯೋದಾಗ ನಾ ಮೊನ್ನೆ ಬಂದಿದ್ದ ನಿನ್ನೆ ಬಂದಿದ್ದ ಅಂತ ಹೇಳಿದ ಗುಟನೆ ಯಾರಾದ್ರೂ ಒಬ್ರಿಂದಾನೇ ವಿಡಿಯೋ ಓಡ್ತಿರಂಗಿಲ್ಲ. ಆ ನನ್ ನಮ್ಮ ಮಮ್ಮಿ ಎಷ್ಟು ಕಷ್ಟಪಡ್ತಾ ನೋಡ್ತಿರ್ತೀನಿ, ನನ್ ವಿಡಿಯೋಕ್ ಇರ್ಬೋದು, ನಮ್ಮ ಅಕ್ಕನ ವಿಡಿಯೋಕ್ ಇರ್ಬೋದು, ಮಾತಾಡೋದಿರ್ಬೋದು, ತನ್ನ ಕಷ್ಟ ಹೇಳ್ಕೊಳ್ಳೋದಿರ್ಬೋದು. ಆ ನಮ್ಮ ಅಕ್ಕರು ಕೂಡ ಪ್ರತಿಯೊಬ್ರು ನನ್ನ ವಿಡಿಯೋದೊಳಗ್ ಬರ್ತಾರ, ಎಲ್ಲಾರು ಇದನ್ ಮಾಡ್ತಾರ. ನನ್ನ ಫ್ಯಾಮ್ಲಿಗ್ ನಾನು ನಾನ್ ಕೊಡೋದು ಇವಾಗ ಅವ್ರು ಕೇಳಿ ಕೇಳ್ದೇನೆ ಇರ್ಲಿ, ನಂಗ್ ಬಾಳ ಆಸೆ ಐತ್ರಿ ಒಂದೇ ತರ ನಮ್ಮ ಅಕ್ಕ ಹೆಂಗ ಸೀರೆ ಕೊಟ್ಲು ಎಲ್ಲಾರ್ಗಿ ನಮ್ಮ ಸವಿತಾಕ್ಕ, ಆ ತರ ನನ್ ಫ್ಯಾಮಿಲಿಗೆ ನಾನು ಸೀರೆ ಕೊಡ್ಬೇಕು ಅನ್ನೋದಿತ್ತು. ಮತ್ತ ಸಣ್ಣ ಪುಟ್ಟ ನಾನು ಒಮ್ಮೆ ಬೇಡ ಅಂತ ಹೇಳ್ಕೇಸಿ ನಮ್ಮ ಅತ್ತಿಗೆ ಮತ್ತ ನಮ್ಮ ಮಮ್ಮಿಗೆ ಇಬ್ರಿಗಿನು ಸೇಮ್ ತಗೊಂಡ ಅಂದ್ರ ನಮ್ಮ ಮಮ್ಮಿ ಕಡೆ ಸ್ವಲ್ಪ ಸ್ವಲ್ಪ ಆ ತರ ಸೀರೆ ಇದ್ದು ರೀ, ನಮ್ಮ ಅತ್ತಿಯರ್ ತಕ ಆ ತರ ಸೀರೆ ಇದ್ದಿಲ್ಲ. ಈ ತರ ಹೇಳಿ ನೀಸಿದ್ದ ರೇಷ್ಮಿದ ಈ ತರ ಅಂದ್ರೆ ಜಾಸ್ತಿ ಇದ್ರದ್ದು ರೇಟಿಂದು ಇದ್ದಿದ್ದಿಲ್ಲ. ಹಂಗಾಗಿ ನಾನು ಆ ಒಬ್ರಿಗೆ ಏನೋ ಬೇಡಪ್ಪ ಸೇಮೇ ತಗೊಂಡ್ರಾಯ್ತು ಅನ್ಕೊಂಡ್ ಕೇಸಿ ಸೇಮ್ ತಗೊಂಡಿದ್ನಿ. ಅದನ್ನ ನೋಡಿ ಪ್ರತಿಯೊಬ್ರು ಈ ನಾನು ನನಗೂ ನಮಗೂ ಕೊಡ್ಸಲ್ಲ, ನಮ್ಗೇನಿಲ್ಲ ನಾವ ಬರೀ ನಿಮ್ಮ ಅತ್ತಿಗೆ ಮಮ್ಮಿಗೆ ಕೊಡ್ಸಿದಿ ನಮಗ ಅಂತೇಳಿ ಕೇಳ್ತಿರ್ತಾರ. ಅವ್ರಿಗೋಸ್ಕರ ಇದನ್ನ ಹೇಳಾತೀನಿ. ನಾನು ವಿಡಿಯೋ ನೋಡ್ಕೇಸಿ ಅವ್ರಿಗೆ ಅನಸ್ತಿರ್ಬೋದು ನಾನ್ ಸರು ನನಗೆ ಅಂದನು ಅಂತ ಹೇಳ್ಕೇಸಿ. ನಂಗೆ ಯಾರು ತಿಳ್ಕೊಬ್ಯಾಡ್ರಿ. ಇದ್ರೊಳಗ್ ನಾನು ಹಂಗೆ ಕಾಮನ್ ಆಗಿ ಹೇಳಾಕತ್ತೀನಿ ನಿಮಗ. ಇವಾಗ ಆ ಸಾವಿರ ಜನ ಒಂದ್ ದಿನಕ್ಕ ಸಾವಿರ ಜನ ನಾನು ನೋಡಿರ್ತಾರ ಅಂದ್ಬಿಟ್ಟೆ ದಿನಕ್ ಸಾವಿರ ರೂಪಾಯಿ ಬರಂಗಿಲ್ರಿ ನನಗ. ಇನ್ನೊಂದ್ಸಲ ತಿಳ್ಕೊರಿ ಎಲ್ಲಾರನ್ನು ಹೇಳ್ತೀನಿ. ಇವತ್ತಿನ ವಿಡಿಯೋ ಒಂದ್ ಐದ್ನೂರ್ ಜನ ನೋಡಿರ್ತಾರಂದ್ರ ಐನೂರ್ ರೂಪಾಯಿ ಪಗಾರ ಬರಂಗಿಲ್ಲ ನನಗ. ಆ ದಿನ ಎರಡ್ ಸಾವಿರ ಮೂರ್ ಸಾವಿರ ಜನ ನೋಡ್ತಿರ್ತಾರ ಅಂದ್ರೂ ಕೂಡ ತಿಂಗಳ ಪಗಾರ ಆಗಂಗಿಲ್ಲ. ಎರಡ್ ತಿಂಗಳ ನಮ್ಮ ಅಕ್ಕಂದ ನೋಡ್ರಿ ಎರಡ್ ಸಾವಿರ ಮೂರ್ ಸಾವಿರ ವ್ಯೂಸ್ ಬರ್ತಾವು ಒಂದೊಂದ್ ವಿಡಿಯೋಕ ಡೈಲಿ ಎರಡೆರಡ್ ವಿಡಿಯೋ ಹಾಕ್ತಾಳ ನಮ್ಮ ಅಕ್ಕ. ಅದ್ರಾಗ ರೀಸೆಂಟ್ ಆಗಿ ಇವಾಗ ಎರಡ್ ಚಾನಲ್ ಓಪನ್ ಮಾಡ್ಯಾರ.
ಅಂದ್ರೂ ಕೂಡ ನಮ್ಮ ಅಕ್ಕಗ್ನು ತಿಂಗಳ ಪೇಮೆಂಟ್ ಆಗಂಗಿಲ್ರಿ. ಒಂದ್ ಐದ್ ಡಾಲರ್ ಕಮ್ಮಿ ಇರ್ತಾವ, ಆರ್ ಡಾಲರ್ ಹತ್ತು ಡಾಲರ್ ಕಮ್ಮಿ ಇರ್ತಾವ, ನೂರ ಇವಾಗ ಎರಡ್ ಸಾವಿರ ಮೂರ್ ಸಾವಿರ ಓಡ ವಿಡಿಯೋ ಓಡೈತಂದ್ಬಿಟ್ಟೇನ ಅದಕ್ಕ ಏ ಮಸ್ತ ಚಾನ್ಸ್ ಆಳ ಏನು ಅಂತಾರ ಮಾತ. ಅವ್ರ ಮಾತು ಕೇಳಿ ನನಗ ತಲಿ ಹಿಂಗ ಅನ್ಸುತ್ತಲ್ಲ. ಅವ್ರಿಗೆ ನಾನ್ ತಿಳ್ಸಕ್ ಪ್ರಯತ್ನ ಪಟ್ ತಿಳ್ಸಕ ಪ್ರಯತ್ನ ಅಲ್ರಿ ನಾನು ಪಡ್ತೀನಿ, ಹಿಂಗಿಲ್ಲ ಅದು ಹಿಂಗ ಅಂತಂದ್ರು ಕೂಡ ಎಲ್ಲ ಕೈಯಾಗ ರೊಕ್ಕ ಬಂದಿಂದ ಏನಾದ್ರೂ ಹೇಳ್ತಾರ ಜನ, ಏನಾದ್ರೂ ಹೇಳ್ತಾರ ಅಂತ ಹೇಳ್ತಾ ಇರ್ತಾರ. ಆ ಚಾನಲ್ ಮಾಡಿದವ್ರಿಗೆ ಗೊತ್ತಿರ್ತೈತಿ, ಚಾನಲ್ ಮಾಡಿದವ್ರು ನನ್ ವಿಡಿಯೋ ನೋಡ್ತಿರ್ತೀರಿ, ನಿಮ್ಗೆ ಏನ್ ಅನ್ಸುತ್ತ ಅಂತೇಳಿ ಅದನ್ನ ನನಗ ಕಮೆಂಟ್ ಮಾಡಿ ಹೇಳ್ರಿ. ಯಾಕಂತಂದ್ರ ಇದೆಲ್ಲಾ ನೋಡ್ಕೇಸಿ ಒಂಥರ ನಮ್ಮ ಮನೆಯವ್ರ ಅಂತಾರ, ಅಯ್ಯೇ ಅವ್ರಿಗೆಲ್ಲಾ ಬೇಜಾರಾದಂಗ ಅನ್ಸುತ್ತ, ಸುಮ್ನೆ ಬ್ಯಾಡಪ್ಪ ನಮ್ಗೇನು ಸಿಗ್ ಸಿಗ್ಲಿಕ್ ಸಿಗ್ಲಿಲ್ಲ, ಸುಮ್ಮ ನಿನ್ ಪಾಡಿಗೆ ನೀ ಬಿಟ್ಬಿಡು, ಅದ್ ಏನನ್ನ ನನಗ್ ಗೊತ್ತೈತಿ, ನಿನಗ್ ಎಡಿಟ್ ಮಾಡೋದಾಗ್ಲಿಕ್ಕು ನಾನ್ ಎಡಿಟ್ ಎಡಿಟ್ ಮಾಡ್ತೀನಿ, ಎಷ್ಟು ಮತ್ತೆ ಎಕ್ಸ್ಟ್ರಾ ನೆಟ್ ಹಾಕಿಸ್ಕೋತೀನಿ ಇದೆಲ್ಲಾ ಅಂತೇಳಿ ಆ ಬಾಳ್ ಇದನ್ ಮಾಡ್ತಿರ್ತಾರ. ಅಂತ ನಮ್ಮ ಅಕ್ಕನಿಗೆನೆ ಜಾಸ್ತಿ ತಿಂಗಳಾನು ಆಗಂಗಿಲ್ಲ ನಮ್ಮ ಅಕ್ಕಗ, ಸುಳ್ಳು ಹೇಳಂಗಿಲ್ಲ. ನಾನು ಯಾರ್ ಚಾನಲ್ ಮಾಡಿ ದಿನ ಎರಡ್ ಸಾವಿರ ಮೂರ್ ಸಾವಿರ ವ್ಯೂಸ್ ಬರ್ತಾವಂದ್ರು ಕೂಡ ಆಗ್ ಆಗಂಗಿಲ್ಲ. ಈಗ ಎರಡ್ ಸಾವಿರ ಮೂರ್ ಸಾವಿರ ವ್ಯೂಸ್ ನೋಡ್ಯಾರ ಅನ್ಬಿಟ್ಟೆನ ಅದಕ್ಕ ಅದ್ರ ತಕ್ಕಂಗ್ ಪೇಮೆಂಟ್ ಸಿಗಂಗಿಲ್ಲ ರೀ. ಅದು ಡಾಲರ್ ಮ್ಯಾಗ ಇರ್ತೈತಿ, ಮತ್ತ ವಿಡಿಯೋದ ಅಡ್ವರ್ಟೈಸ್ಮೆಂಟ್ ಈ ತರ ಅದು ಒಂದ್ ಅಂದ್ರ ಏನು ಅದು ಒಂಥರ ಯೂಟ್ಯೂಬಿನ ಸೆಟ್ ಇರ್ತೈತ್ರಿ. ಓ ನಮ್ಮ ಯೂಟ್ಯೂಬಿಂದ ಸೆಟ್ ಇರ್ತೈತ್ರಿ ಆ ತರ. ಆ ನಾವು ಅದನ್ನ ಫಾಲೋ ಮಾಡ್ಲೇಬೇಕಾಗುತ್ತ. ಹಂಗಾಗಿ ಹೇಳಕತ್ತೀನಿ ನಾ ಹೇಳದಂಗ ಖರೆ ನಿಜಕ್ಕೂನು ಜನ ಬಾಳ ವಿಚಿತ್ರ ಇರ್ತಾರಿ. ಜ ಅದ್ರೊಳಗ್ ನಾನು ಅದಿನಂತಾನೆ ಅನ್ಕೋರಿ. ನನಗ ಅರ್ಥ ಆಗ್ಲಾರ್ದನು ನಾನು ಬಹುಶಃ ಅವ್ರಿಗೆ ಹಂಗೆ ಕೇಳ್ತಿರ್ಬೋದು ಅನ್ಸತ್ತ. ಸದ್ಯಕ್ಕೆ ಅವ್ರು ಕೇಳೋದಕ್ಕ ನನಗ ಅರ್ಥ ಆಗಿದ್ದು ನಾನು ಅವ್ರಿಗೆ ಬಿಡಿಸಿ ಹೇಳ್ತೀನಿ, ವಿವರಣೆ ಮಾಡ್ತೀನಿ ಅಂದ್ರೆ ತಿಳ್ಕೊಳ್ಳೋದು ಆಗಂಗಿಲ್ರಿ ಅವ್ರಿಗೆ. ಈ ವಿಡಿಯೋ ನೋಡಿನೂ ಇನ್ನೊಂದು ಮನಸ್ಸಿನಾಗ ಅವ್ರಿಗೆ ಹುಟ್ಟುತ್ತಿರ್ಬೋದು, ಏನಪ್ಪ ಸರು ನನ್ನ ಕೇಳಿದ್ದಕ್ ನನಗೆ ಹಿಂಗ ಅಂದ್ಲಲ್ಲ ಅಂತ ಹೇಳ್ಕೇಸಿ. ನಾ ರಿಯಲ್ ಆಗೇ ಹೇಳಕತ್ತೀನಿ, ಆ ಸುಳ್ಳಲ್ಲ ಇದು ನಾ ಹೇಳಿದ್ದು. ನಿಮಗೆ ಹೆಂಗ ಅನ್ಸುತ್ತೆ ಅಂತ ಹೇಳಿ ಕಮೆಂಟ್ ಮಾಡಿ ಹೇಳ್ರಿ ನನಗ. ಯಾಕಂತಂದ್ರ ಈಗ ನಾನು ಯೂಟ್ಯೂಬ ನಮ್ಮ ಮನೆಯವ್ರು ಹೇಳತ್ತಾರ ನನಗ, ನೋಡ್ ಬಿಟ್ಟು ಬಿಡು ನೀನ್, ನೋಡು ಬಿಟ್ಟು ಬಿಡು ನೀನ್ ಅಂತ ಹೇಳ್ಕೇಸಿ. ಅವ್ರ ಫೋರ್ಸ್ನು ಜಾಸ್ತಿನೇ, ಬಿಡೇ ಬಿಡು ನಿನ್ನ ಬಿಡು ಯೂಟ್ಯೂಬ ಬಂದೇ ಮಾಡಂತನೇ ಅವ್ರ ಏನ್ ಹೇಳಕತ್ತಿಲ್ಲ. ನಿಂಗ ಆಗ್ಲಿಕ್ಕ ಸರು ಬಿಟ್ಟು ಬಿಡು, ಯಾಕೆ ಇಷ್ಟ ಕಷ್ಟಪಡ್ತಿ, ಯಾಕೆ ಇಷ್ಟ ಕಷ್ಟಪಡ್ತಿ ಅಂತೇಳಿ ನನಗೆ ಹೇಳೇ ಹೇಳ್ತಿರ್ತಾರ ಅವ್ರು.
ಅದಕ್ಕೆ ರೀ ಎರಡು ಮಕ್ಳು ಕರ್ಕೊಂಡು ಕೇಸಿ ಈ ಅಡ್ ಮನೆ ಕೆಲಸ ಮಾಡೋದು ಮತ್ತು ಅವ್ರಿಗೆ ಸಂಭಾಳ್ಸೋದು, ಊಟ ಮಾಡಿಸೋದು, ಜಳಕ ಮಾಡಿಸೋದು ಭಾಳ ಕಠಿಣ ಆಗತ್ತೆ. ಅದಕ್ಕೆ ನಾನು ಬ್ಯಾಡ ಬಿಟ್ಬಿಡು ಅಂತ ಹೇಳಾಕತ್ತೀನಿ. ಆದರೂ ಕೇಳವಲ್ಲಾಗ್ಯಾಳ ರೀ. ಇಲ್ಲ, ನಾ ಒಟ್ಟು ಏನರ ಮಾಡಿ ಮಾಡತ್ತೀನಿ, ಯೂಟ್ಯೂಬ್ ಮಾಡ್ತೀನಿ, ಎರಡು ದಿವ್ಸಕ್ಕೊಮ್ಮೆ ಒಂದರಾಗಲಕ್ಕ ವಿಡಿಯೋ ಮಾಡ್ತೀನಿ, ಎಡಿಟ್ ಮಾಡಿ ಹಾಕೋದ ಅಂತ ಅನ್ನಕತ್ತಾಳೆ ರೀ. ಆದ್ರೆ ಮೊದಲು ಓಮ್ ಸ್ವಲ್ಪ ಓಂಕಾರ ಸ್ವಲ್ಪ ಸಂಬಾತ ಅನ್ನಿಸ್ತಿದ್ದನು ರೀ. ಸುಮ್ಮನೆ ಊಟ ಮಾಡಿಸಿ ಏನು ಮಾಡಿದ್ರೆ ಸುಮ್ಮ ಆಡ್ಕೊಂತ ಇರ್ತಿದ್ದೆ. ಈಗ ಆ ಥರ ಇಲ್ಲ ನೋಡಿರಿ. ಹೊತ್ತು ಹೊರ ನಡಿ, ಅವನು ಒಟ್ಟು ಒಂದು ಕಡೆ ನಿಂತಲ್ಲಿ ನಿಂದ್ರದಲ್ಲ. ಮತ್ತು ಅಲ್ಲಿ ಹೊರಗಡೆ ಹೋದ್ರೆ ಹೊತ್ತೊಂದು ಬಗಲ ನಿಂದ್ರದಲ್ಲ ರೀ. ಕೆಳಗೆ ಇಳಿಸು ಕೆಳಗೆ ಇಳಿಸು, ನಾನು ಅಡ್ಡಾಡ್ತೀನಿ ಅಂತ ಹೇಳ್ತಾನೆ. ಅದ್ರಾಗ ಇಲ್ಲಿ ಅಡ್ಡಾಡಕಂದ್ರೂ ರಸ್ತೆ ಸರಿ ಇಲ್ಲ ರೀ. ಗಾಡಿ ಅಂತೂ ಸಣ್ಣ ಸಣ್ಣ ರಸ್ತೆ ಆಗತ್ತೆ, ಗಾಡಿ ಅಂತೂ ಸಿಕ್ಕಾಪಟ್ಟೆ ಗಾಡಿ ಬರ್ತಾವೆ ಇಲ್ಲಿ. ಅದ್ರಾಗ ಗಾಡಿ ಭಾಳ ಸ್ಪೀಡ್ ಬರ್ತಾವೆ ರೀ. ಹಿಂಗಾಗಿ ಅವರು ಬೈತಿರ್ತಾರೆ, ಏ ಸಣ್ಣ ಮಕ್ಳನ್ನ ದಾರ್ಯಾಗ ಬಿಡ್ತೀರಿ ಗೊತ್ತಾಗೋದಿಲ್ಲ ನಿಮ್ಗೆ ಅಂತ ಅವ್ರು ಬೈತಿರ್ತಾರೆ.
ಹ್ಮ್ ರೋಡ್ನಾಗ ನಿಂದಿರ್ತೀರಿ ಅಂತಾರ.
ಹ್ಞೂ
ಇಲ್ಲಿ ರೋಡ್ನಾಗ ಬಿಟ್ರ ಆ, ಇಲ್ಲಿ ಅಂದ್ರ ಜಾಗ ಇಲ್ಲಿ ಕಮ್ಮಿ ಐತ್ರಿ ನಮ್ಗ. ಸೊಳ್ಳಿ ಕಾಟ ಒಂದ್ರ ನಾಲ್ಕ್ ಸ್ಟಾರ್ಟ್ ನಾಲ್ಕು ಟೈಮ್ ಆತಂದ್ರ ಸೊಳ್ಳಿ ಸೊಳ್ಳಿ ಕಾಟ ಒಂದ್ ಚಲೋ ಆಗತ್ರಿ ಇಲ್ಲಿ. ಮತ್ ಇಲ್ಲಿ ಬೇರೆ ಸೋನಿ ಅವ್ರೆಲ್ಲಾರು ಬಂದ್ ಇಲ್ಲಿ ಆಡಕತ್ತಾನ, ನಮ್ಮ ಮನೆಯವ್ರು ಬೈತಾರ, ಬಾಳ್ ಗದ್ಲಾಟೆ ಆಗತ್ತ ಹಂಗ ಹಿಂಗ ಅಂತೇಳಿ. ರೋಡಿನ ಇಲ್ಲಿ ಬಿಟ್ಟು ರೋಡಿಗೆ ಹೋದ್ವಿ ಅಂದ್ರ ರೋಡ್ ಏ ಆರೂವರೆ ಹಿಂಗ ಆತಂದ್ರ ಎಲ್ಲಾ ಕಂಪ್ನಿ ಕೆಲಸದವ್ರು ಎಲ್ಲಾರು ಪ್ರತಿಯೊಬ್ರು ಬರಾಕ್ ಚಲೋ ಆಕ್ಕಾರ್ರಿ. ಅವಾಗ ಅವ್ರ ಚಲೋ ಮಾಡ್ಬಿಡ್ತಾರೆ, ಗಾಡಿಗಳು ಚಲೋ ಆಕ್ಕವು. ಆ ಗಾಡಿಗಳು ಚಿಂತಿಲ್ಲ ಅಂತಂದ್ರ ಮತ್ತ ಅವು ಅಡ್ಡಾಡೋದೊಂದ್ ಕಿರಿಕಿರಿನೇ ರೀ. ಹಿಂಗಾಗಿ ಒಂಥರ ತಲಿ ಬ್ಯಾಸರಂಗ ಆಗೈತಿ. ಇವತ್ ಹತ್ ನಿಮಿಷ ಹೊತ್ಕೊಂಡ್ ನಿಂತಾರಂದ್ರ ಓಂಕಾರ ಜರಿತನ್ರಿ, ಸಿಕ್ಕಾಪಟ್ಟೆ ಜರಿತಾನ.
ಸಾಕಾಗ್ಬಿಟ್ಟೈತ್ರಿ.
ತಳಗ್ ಬಿಟ್ವಿ ಅಂದ್ರೂನು ಪರವಾಗಿಲ್ಲ, ಅಡ್ಡಾಡ್ತಾನ, ಆ, ಇರ್ಲಿ ಅಂತೇಳಿ ತಳಗ್ ಬಿಟ್ನಿ ಅಂದ್ರು ಕೂಡ ಆ ಸಿಕ್ಕಿದ್ದೆ ತಗೊಂಡ್ ಬಾಯಿಗೆ ಇಟ್ಕೋತಾನ್ರಿ. ನಮ್ ಶ್ರೀ ಒಟ್ಟ ಆ ತರ ಬಾಯಿಗೆ ಇಟ್ಕೋತಿದ್ದಿಲ್ಲ. ನಮ್ ಓಂಕಾರ ಇಲ್ಲ, ಏನ್ ಸಿಗ್ಲಿ, ಕಲ್ ಸಿಗ್ಲಿ, ಏನಾದ್ರೂ ಸಿಗ್ಲಿ, ಒಟ್ಟ ಬಾಯಿಗೆ ಇಟ್ಕೊಳ್ಳೋದು. ಹಂಗಾಗಿ ಆ ಬಾಳ ಇವತ್ತ ಯಾಕೋ ಒಂಥರ ಬೇಜಾರ್ ಮಾಡ್ಕೊಂಡಿಲ್ಲ. ನೀವ್ ವಿಡಿಯೋ ಸ್ಟಾರ್ಟ್ ಮಾಡ, ನಾನ್ ಮಾತಾಡ್ತೀನಿ ಅಂತ ಹೇಳಿದ್ರು ಬಹುಶಃ ನಾನೇ ಜಾಸ್ತಿ ಮಾತಾಡಿನ ಅಂತ ಅನ್ಕೋತೀನಿ. ದಯವಿಟ್ಟು ಯಾರೋ ಬೇಜಾರ್ ಮಾಡ್ಕೋಬೇಡ್ರಿ. ಇದು ಒಂದೇ ಕಾರಣಕ್ಕೋಸ್ಕರ ನಾನು ಯೂಟ್ಯೂಬ ಬಂದ್ ಮಾಡಾಕತ್ತಿಲ್ರಿ. ಎಷ್ಟೋ ಕಷ್ಟಪಟ್ಟು ಡಿಲಿವರಿ ಆಗಿ ದವಾಖಾನ್ಯಾಗ ಅಡ್ಮಿಟ್ ಆಗಿ ಇಂಥೆಲ್ಲ ಕಷ್ಟದೊಳಗೆ ದಾಟಿ ಇವತ್ತಿಗೆ ಇಲ್ಲಿ ಬಂದಿನ್ ನಾನು. ಆ ಈಗ ಯಾಕೆ ನಾನು ಯೂಟ್ಯೂಬ ಬಂದ್ ಮಾಡ್ಲ ಅನ್ನೋದೊಂದು ಹಠ ಐತ್ರಿ ನನಗ. ಓ ನಮ್ಮ ಓ ನಮ್ಮಜ್ಜಿ ಓ ನಮ್ಮಜ್ಜಿ, ಇಲ್ಲಿ ನೋಡ್ರಿ ನನ್ನ ಓಂಕಾರ ತಿಕ್ಕಾಕತ್ತನ್ರಿ, ಒಂದ್ ಸ್ವಲ್ಪ ನಿದ್ದೆ ಬಂದೈತ್ ನನಗ ಅಂತೇಳಿ. ಇವತ್ತಿನ ವಿಡಿಯೋ ಮುಗಿಸ್ಬೇಕು. ಇವತ್ತಿನ ವಿಡಿಯೋ ಮುಗಿಸ್ಲಿಕ್ಕಂದ್ರ ನಾಳೆದ್ರಾಗ ಬಿದ್ಬಿಡ್ತೈತಿ. ನಾಳೆ ಮತ್ತೆ ಈ ತರ ಮಾತುಗಳು ಬರ್ತಿರಲ್ಲ, ನಮ್ಮ ಮನೆಯವ್ರನ್ನು ಸಿಗಂಗಿಲ್ಲ ನನಗ. ಹಂಗಾಗಿ ವಿಡಿಯೋನ ಮಾಡಾಕತ್ತೀನಿ. ನಿಮಗೇನ್ ಅನ್ಸುತ್ತೆ ಅಂತೇಳಿ ನನಗ ಕಮೆಂಟ್ ಮಾಡಿ ಹೇಳ್ರಿ. ಮತ್ತೇನು ಇಲ್ಲ, ಮತ್ತೆ ಮತ್ತೆ ಹೇಳೋದಕ್ಕ ದಯವಿಟ್ಟು ವಿಡಿಯೋಕ ಸಪೋರ್ಟ್ ಮಾಡ್ರಿ ಅನ್ನೋದೊಂದ್ ಬಿಟ್ರ ಮತ್ತೇನು ಹೇಳಕ್ ಆಗಂಗಿಲ್ಲ. ಶ್ಶ್, ನನ್ನೆಲ್ಲಾ ಮಾತುಗಳು ನಿಮ್ಗೆ ಇಷ್ಟ ಆಗೈತಂದ್ರ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ, ಕಮೆಂಟ್ ಮಾಡ್ರಿ.
ಬಾಯ್.
ಹೊಸಬ್ರು ಯಾರಾದ್ರೂ ನನ್ನ ಚಾನಲ್ ನೋಡಾಕತ್ತಿದ್ರ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ಮತ್ತೆ ನಾಳೆ ವಿಡಿಯೋದಾಗ ಸಿಗುನಂತ. ಅಲ್ಲಿವರೆಗೇನು ವಿಡಿಯೋ ಇವತ್ತಿನ ವಿಡಿಯೋ ಎಂಡ್ ಮಾಡ್ತೀನಿ. ಹೇಳಕ್ ಭಾಳ ಮಾತದವು, ಟೈಮ್ ಮಸಾಲ ಅಲ್ರಿ. ಬಾಯ್.